ಆತ್ಮೀಯ ಎಲ್ಲ ನನ್ನ ದೇಶಪ್ರೇಮಿ ಬಂಧುಗಳೇ, ಏನು ಭಯೋತ್ಪಾದನೆ ಮಾಡಿದ ಉಗ್ರಗಾಮಿಗಳನ್ನು ತೀವ್ರವಾಗಿ ಮತ್ತು ವ್ಯಾಪಕವಾಗಿ ಖಂಡಿಸುತ್ತಾ ಈ ದಿವಸ ಗುಂಡಿಟ್ಟು ಕೊಂದಂತ ಪೈಶಾಚಿಕ ಕೃತ್ಯವನ್ನ ಈ ದಿವಸ ಮಾನವೀಯ ಮೌಲ್ಯಗಳುಳ್ಳ ಎಲ್ಲ ದೇಶಪ್ರೇಮಿಗಳಿಂದ
ಒಂದು ಪ್ರವಾಸೋದ್ಯಮ ಸ್ಥಳ ಇದೆ. ಆ ಪ್ರವಾಸೋದ್ಯಮವನ್ನು ನಂಬಿ ಅಲ್ಲಿರುವಂತಹ ಮೊದಲು ಈ ಅಶಾಂತಿಯನ್ನ ಸೃಷ್ಟಿ ಮಾಡಿ ಅವರ ಒಂದು ಉದ್ದೇಶ ಏನಿದೆ, ಕೆಟ್ಟ ಉದ್ದೇಶ ಇದೆ, ಅದನ್ನು ಅವರು ತೀರಿಸ್ಕೊಂಡಿದ್ದಾರೆ. ನಿನ್ನೆ ಜಮ್ಮು-ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಒಂದು ಭಯೋತ್ಪಾದನಾ ಕೃತ್ಯ ಏನಿದೆ, ಅದನ್ನ ಮಾನವೀಯ ಮೌಲ್ಯವುಳ್ಳ ಎಲ್ಲ ಮನಸ್ಸು
ನಡೀತಿರ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ನಾಗೇಶ್ ಸರ್ ಅವರು ಈ ಘಟನೆಯನ್ನು ಕುರಿತು ಮಾತಾಡ್ತಾರೆ.
ಎಲ್ಲ ಆತ್ಮೀಯ
ಈ ಪ್ರತಿಭಟನೆಯ ಕಾರ್ಯಕ್ರಮವನ್ನ ಉದ್ದೇಶಿಸಿ ಏನು ಪಹಲ್ಗಾಮ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಎಲ್ಲ ಪ್ರಗತಿಪರ ಸಂಘಟನೆಗಳು, ದೇಶ ಪ್ರೇಮಿಗಳು ಗಳಿಂದ ಮಂಡ್ಯ ಜಿಲ್ಲೆಯ ಮಂಡ್ಯ ಟೌನಿನ ಸಂಜೆಯ ವೃತ್ತದಲ್ಲಿ ಒಂದು ಕ್ಯಾಂಡಲ್ ಹಚ್ಚುವುದರ ಮೂಲಕ
ಅವರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ಕೊಂಡು ರಕ್ಷಣೆ ಮಾಡಿದ್ರು ಅಂತ ಅಂದ್ರೆ, ಕೆಲವು ಮಾಧ್ಯಮಗಳು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ಅವ್ರನ್ನ ಕೊಲೆ ಮಾಡಿದ್ರು ಅನ್ನೋ ಒಂದು ಸುದ್ದಿಯನ್ನು ಕೂಡ ನಾವು ನೋಡಿದ್ದೀವಿ. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅನ್ನೋದನ್ನ ಆ ಮಾಧ್ಯಮಗಳು ಕೂಡ ಪ್ರಶ್ನೆ. ಹತ್ಯೆಗೀಡಾಗಿದ್ದಾರೆ.
ಕ್ಯಾಂಡಲ್.
ಆದ್ರೆ
ಮೊಂಬತ್ತಿ.
ಶಿವಮೊಗ್ಗದ ಮಂಜುನಾಥ್ ಅಂತಹ ಅವರ ಪತ್ನಿ ಪಲ್ಲವಿಯವರು ಹೇಳ್ತಾ ಇದ್ರು, ಇಲ್ಲಿರುವಂತಹ ಜನರು ನಮ್ಮನ್ನ, ಮೂವರು ಮುಸಲ್ಮಾನರು ನಮ್ಮನ್ನ, ಧರ್ಮಗಳು ಶಾಂತಿಯನ್ನೇ ಹೇಳುವಂಥದ್ದು, ಆದರೆ ಭಯೋತ್ಪಾದಕರು ಅದನ್ನೆಲ್ಲವನ್ನು ಮೀರಿ ಈ ಒಂದು ಕೃತ್ಯವನ್ನ ನಡೆಸಿದ್ದಾರೆ. ಅಂತಹ ವಿಚಾರಗಳನ್ನ ಮುಂದೆ ಮಾಡ್ತಾ ಇರುವಂಥದ್ದು ಸರಿಯಲ್ಲ. ಯಾಕಂತ ಅಂದ್ರೆ ಭಯೋತ್ಪಾದಕರಿಗೆ ಶೇಕಡ 75ರಷ್ಟು ಪ್ರವಾಸೋದ್ಯಮವನ್ನ ನಂಬಿ ಜೀವನ ಮಾಡ್ತಿರುವಂತಹ ಜನರನ್ನ ಸರ್ವನಾಶ ಮಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು.
ನಾನು ನಿನ್ನೆ ಹಲವಾರು ಮಾಧ್ಯಮಗಳನ್ನ ಕೂಡ ನೋಡ್ತಾ ಇದ್ದೆ. ಅದರಲ್ಲಿ ಕೆಲವೊಂದು ಮಾಧ್ಯಮಗಳು ಈ ಒಂದು ಘಟನೆಯನ್ನ ತಿರುಚಿರುವಂತಹ ಒಂದು ತಿರುಚಿ ಸುದ್ದಿಯನ್ನ ಮಾಡಿರುವಂತದ್ದನ್ನು ಕೂಡ ನಾವು ನೋಡಿದ್ದೀವಿ. ಕಿಲೋಮೀಟರ್ನಷ್ಟು ಭೂಮಿಯನ್ನ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಅಲ್ಲೂ ಕೂಡ ಗ್ಯಾಲ್ವಾನ್ ಕಣಿವೆಯಲ್ಲಿ ಚೀನಾದವರು 20 ಜನ ನಮ್ಮ ದೇಶದ ಸೈನಿಕರನ್ನ ಹತ್ಯೆ ಮಾಡಿದ್ರು. ಅಷ್ಟೊಂದರ ಭದ್ರತಾ ಇದ್ದಲ್ಲೂ ಕೂಡ ಹೇಗೆ ಬಂತು ಅನ್ನೋದನ್ನ ನಾವು ಮಾಧ್ಯಮಗಳು ಸೇರಿದಂಗೆ ಈ ದೇಶದ ನಾಗರಿಕರು ಏನು ಆಡಳಿತಾರೂಢ ಸರ್ಕಾರವಿದೆ ಅದನ್ನ ಅವರನ್ನ ನಾವು ಕೇಳಬೇಕಾಗಿದೆ. ಅದೇ ರೀತಿ 2 ನಿಮಿಷ ಶ್ರದ್ಧಾಂಜಲಿಯನ್ನ ಮೌನ ಆಚರಣೆ ಮುಖಾಂತರ ಸಲ್ಲಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಈಗ 2 ನಿಮಿಷ ಮೌನಾಚರಣೆ. ಕೋಮು ಪ್ರಚೋದನೆಯಂತಹ ಪರಿಸ್ಥಿತಿಗೆ ತಗೊಂಡೋಗ್ದಲೆ ನಿಜವಾಗ್ಲೂ ಏನು ಇದಕ್ಕೆಲ್ಲ ಕಾರಣ ಅನ್ನೋದನ್ನ.
ವಿನಯ್ ರವರು ಮಾತಾಡ್ಬೇಕಂತ ಹೇಳಿ ಕೇಳ್ಕೊಂತೀನಿ. SDPI ಜಿಲ್ಲಾಧ್ಯಕ್ಷರಾದಂತಹ ತಾಹಿರ್ ಅವರು ಕೂಡ ನಮ್ಮ ಈ ಪ್ರತಿಭಟನೆ ಉದ್ದೇಶಿಸಿ ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊಂತಿದ್ದೇನೆ.
ನಿನ್ನೆ ಪಹಲ್ಗಾಂವ್ನಲ್ಲಿ ನಡೆದಂತಹ ಉಗ್ರರ ಹೀನ ಕೃತ್ಯ ಇವತ್ತು ಇಡೀ ನಮ್ಮ ಭಾರತೀಯ ಎಲ್ಲ ಜನಾಂಗದ ಎಲ್ಲ ಧರ್ಮದ ಮನಸ್ಸುಗಳನ್ನು.
ಜಿಹಾದಿ ಹಂದಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜಿಹಾದಿ ಗುಂಡಿಗಳಿಗೆ ಹೇಳಿ ಧಿಕ್ಕಾರ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಹಿಂದೂಗಳನ್ನು ಗುರಿಯಾಗಿಸಿ ಕೊಂದ ಜಿಹಾದಿ ಹಂದಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಪಾಕ್ ಪ್ರಚೋದಿತ ಜಿಹಾದಿ ನಾಯಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹಿಂದೂಗಳನ್ನು ಗುರಿಯಾಗಿಸಿ ಭಯೋತ್ಪಾದಕ ದಾಳಿ ನಡೆಸಿದ ದಾಳಿಕೋರರಿಗೆ ಧಿಕ್ಕಾರ, ಧಿಕ್ಕಾರ. ಹೆಸರಿನಲ್ಲಿ ಧರ್ಮವನ್ನು ಒಡೆಯುತ್ತಿರುವ ಜಿಹಾದಿ ನಾಯಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಭಾಷೆ ಹೆಸರಿನಲ್ಲಿ ಭಾರತವನ್ನು ಒಡೆಯುತ್ತಿರುವ ಜಿಹಾದಿ ನಾಯಿಗಳಿಗೆ ಧಿಕ್ಕಾರ, ಧಿಕ್ಕಾರ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಹಿಂದೂಗಳನ್ನು ಗುರಿಯಾಗಿಸಿ ಭಯೋತ್ಪಾದಕ ದಾಳಿ ನಡೆಸಿದ ಜಿಹಾದಿ ಕುರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹಿಂದೂಗಳನ್ನು
ಎಲ್ಲರೂ ಭಾರತೀಯರೇ.
ಗಳಿಗೆ ನಾವೆಲ್ಲ ಒಂದು, ಜಾತಿ ಮತ ಬಿಡಿ, ಜಾತಿ ಮತ ಬಿಡಿ, ಭಾಷೆ ಅಂತರ ಬಿಡಿ, ಹಿಂದೂ ಉತ್ಪಾದಕ ದಾಳಿ ನಡೆದ ಜಿಹಾದಿ ಹಂದಿಗಳಿಗೆ ಅಯ್ಯಯ್ಯೋ. ಭಾರತ ಭಾರತ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ. ಭಾರತ್ ಮಾತಾ ಕಿ, ರಾಮಚಂದ್ರ ಪ್ರಭು ಕಿ, ಸೀತಾ ಮಾತಾ ಕಿ, ಲಕ್ಷ್ಮಣ ಭಯ್ಯ ಕಿ, ಪವನ ಸುತ ಹನುಮಾನ್ ಕಿ, ಕಾಶಿ ಅಧಿಪತಿ ವಿಶ್ವನಾಥ ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಅಖಂಡ ಭಾರತಕ್ಕೆ, ಹಿಂದೂ ರಾಷ್ಟ್ರಕ್ಕೆ. ಭಯೋತ್ಪಾದಕ ಜಾತಿ ಮತ ನಮ್ಮಲ್ಲಿಲ್ಲ, ಸಮರ್ಥನೆ ಮಾಡಿಕೊಳ್ಳುತ್ತಿರುವ ಸೋನಿಯಾ ಗಾಂಧಿ ಎಳಿಮಯ ವಾದ್ರಾಗೆ, ಭಯೋತ್ಪಾದಕ ಕೃತ್ಯವನ್ನು ಸಮರ್ಥನೆ ಮಾಡಿಕೊಳ್ಳುತ್ತಿರುವ ಕಾಂಗ್ರೆಸ್ ನಾಯಕರಿಗೆ, ಭಯೋತ್ಪಾದಕ ಕಥೆಯನ್ನು ರಾಜಕೀಯ ಮಾಡುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ, ಅಯ್ಯಯ್ಯೋ, ಸನಾತನ ಹಿಂದೂ ಧರ್ಮಕ್ಕೆ.
ಇವತ್ತೇನು ಜಮ್ಮು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಭೀಕರ ಗುಂಡಿನ ದಾಳಿ ಏನಿದೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥ ಗುಂಡಿನ ದಾಳಿ, ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೇವೆ. ಯಾಕೆಂತಂದರೆ ಭಯೋತ್ಪಾದಕರು ದಾಳಿ ಮಾಡೋಕ್ಕಿಂತ ಮುಂಚೆ ನೀನು ಒಕ್ಕಲಿಗನ, ಇಲ್ಲ ಕುರುಬನ, ಇಲ್ಲ ವಾಲ್ಮೀಕಿ ಜನಾಂಗನ, ಇಲ್ಲ ದಲಿತನ, ಇಲ್ಲ ಬ್ರಾಹ್ಮಣನ ಅಂತ ಕೇಳಲಿಲ್ಲ. ಕೇಳಿದ್ದು ಒಂದೇ ಶಬ್ದ, ನೀನು ಹಿಂದೂನ, ಕಲ್ಮ ಬರುತ್ತಾ ಅಂತ ಕೇಳಿ ಏನೋ ಮುಸಲ್ಮಾನ್ ಏತರರನ್ನು ಕೊಲ್ಲುವಂಥ ಒಂದು ಅಟ್ಟಹಾಸವನ್ನು ಮೆರೆದಿರ್ತಕ್ಕಂಥದ್ದು ತೀವ್ರ ಖಂಡನೀಯವಾದಂಥ ವಿಚಾರ. ಆರ್ಟಿಕಲ್ 370 ತೆಗೆದ ಮೇಲೆ ಜಮ್ಮು ಕಾಶ್ಮೀರ ಒಂದು ಪ್ರೇಮ ಕಾಶ್ಮೀರವಾಗಿ ಪರಿಣಾಮ ಆಗಿತ್ತು. ಇಲ್ಲಿ ಬರುವಂತಹ ಪ್ರವಾಸಿಗರಿಂದ ಅಲ್ಲಿ ಲಕ್ಷಾಂತರ ಜನ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಿದ್ರು. ಇದನ್ನು ಸಹಿತ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಈ ರೀತಿ ಗುಂಡಿನ ದಾಳಿ ಮಾಡಿರ್ತಕ್ಕಂಥದ್ದು ಇದು ಒಂದು ಖಂಡನೀಯವಾದಂಥ ವಿಚಾರ. ನಾನಾದರೂ ಇಷ್ಟೇ, ಇವತ್ತು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರಲ್ಲಿ ಹೇಳ್ತೀನಿ, ಈ ರೀತಿ ಅವ್ರೇನೋ ಒಂದು ಹುನ್ನಾರ ಮಾಡಿದ್ದಾರೆ, ಈಶಾನ್ಯ ರಾಜ್ಯಗಳನ್ನೆಲ್ಲ ಒಗ್ಗೂಡಿಸಿ ಚಿಕನ್ ನೆಕ್ ಅಂತ ಏನಿದೆ ಪಶ್ಚಿಮ ಬಂಗಾಳದ ಹತ್ರ ಅದನ್ನು ಬೇರ್ಪಡಿಸಿ ಮುಗಲಿಸ್ತಾನ ಅಂತ ಹೇಳಿ ಭಾರತವನ್ನು ಪ್ರತ್ಯೇಕಿಸುವ ಮಾಡುವಂಥ ಒಂದು ವ್ಯವಸ್ಥಿತ ಪಿತೂರಿ ಬಾಂಗ್ಲಾದ ಯೂನಿವರ್ಸಿಟಿ ಮತ್ತು ಪಾಕಿಸ್ತಾನದ ಯೂನಿವರ್ಸಿಟಿ ನಡೀತದೆ. ಇದಕ್ಕೆ ತಕ್ಕ ಉತ್ತರವನ್ನು ನರೇಂದ್ರ ಮೋದಿ ಅವರು ಕೊಡ್ತಾರೆ ಅನ್ನೋ ಅಚಲವಾದ ವಿಶ್ವಾಸ ನಮ್ಮಲ್ಲಿದೆ. ಎಲ್ಲರೂ ಕೂಡ ನಾವಿವತ್ತು ಕರೆ ಕೊಡ್ತಾ ಇದ್ದೀವಿ, ದೇಶವಾಸಿಗಳು ಇಂಥ ಭಯೋತ್ಪಾದಕರನ್ನ ಜಾತಿ ಮತ ಧರ್ಮ ಭೇದ ಇಲ್ದೇ ಖಂಡಿಸಬೇಕು, ಭಯೋತ್ಪಾದನೆಯನ್ನು ಮೂಲೋಚ್ಚಾಟನೆ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಸಮಸ್ತ BJP ಕಾರ್ಯಕರ್ತರು ಹಾಗೂ ದೇಶಭಕ್ತ ಬಂಧುಗಳು ಕೂಡ ಕ್ಯಾಂಡಲ್ ಮಾರ್ಚ್ ಮಾಡೋದ್ರ ಮುಖಾಂತರ ಇವತ್ತು ಈ ಒಂದು ಕ್ರೌರ್ಯವನ್ನು ಖಂಡಿಸಿದ್ವಿ.